Hi friends, welcome back to my channel. ನೀವು ನೋಡ್ತಾ ಇದ್ದೀರಾ sanju village vlogs. ನಾನಿವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಟಿಫನ್ ಎಲ್ಲ ಮಾಡಿಟ್ಬಿಟ್ಟು ಪಾತ್ರೆನ ತೊಳಿತಾ ಇದ್ದೀನಿ. ಇನ್ನೂ ಟಿಫನ್ ತಿಂದಿಲ್ಲ. ಟಿಫನ್ ಬಂದ್ಬಿಟ್ಟು ಪಲಾವ್ ಮಾಡಿದ್ದೀನಿ. ಆಂಟಿನ ಟಿಫನ್ಗೆ ಕರೆದಿದ್ದೀನಿ, ಆಂಟಿನೂ ಕೂಡ ಬಂದಿದ್ದಾರೆ.
ಸುಮ್ಮನೆ ಬಾಯಲ್ಲಿ ಹೇಳ್ತೀವಿ ಅಷ್ಟೆ.
ಹೋಗೋಣ ಬಿಡ ಆಂಟಿ,
ಅದು ಒಂದು
ಬರುತ್ತೆ, ಬಂದ್ರು ಬರ್ಬೋದು, ಹೇಳೋಕ್ಕಾಗಲ್ಲ.
ಅದಕ್ಕೂ ಹಣೆ ಬರ ಅಂತ ಸಾರು ಬರಬೇಕು, ಹೇಗ ಬಂದರೆ ಹೋಗ್ಬೋದಷ್ಟೇ.
ನೋಡ್ರಿ, ಜೋಡಿಸ್ಕೊಳ್ಳೋಣ, ಆಮೇಲೆ ತಿಂಡಿ ತಿನ್ನೋಣ.
ಎಲ್ಲ
ಇವತ್ತು ಟಿಫನ್ ಬಂದ್ಬಿಟ್ಟು ಪಲಾವ್ ಮಾಡಿದ್ದೀನಿ. ಹಾಗಾಗಿ ಆಂಟಿನ ಇಲ್ಲೇ ತಿನ್ನೋಣ ಬನ್ನಿ ಅಂತ ಅಂದ್ಬಿಟ್ಟು ಕರೆದೇ ಬಂದಿದ್ದಾರೆ. ಇವಾಗ ತಿನ್ನಬೇಕು ಟಿಫನ್ನ. ಟೈಮ್ ಬಂದು ಇವಾಗ ಒಂಬತ್ತುವರೆ ಆಗಿದೆ. ಚಂದ್ರಾಯಪಟ್ಟಣಕ್ಕೆ ಹೋಗ್ಬಿಟ್ಟು ಬರಬೇಕು ಆಂಟಿ ಮತ್ತು ನಾನು. ಆಂಟಿ ಮೂಗ್ಬಟ್ಟು ಕಳ್ದಾಕಿದ್ದಾರೆ, ಸಿಕ್ಕಿದೆ, ಆದರೆ ಕೆಳಗಡೆದು ತಿರ್ಪ ಮುರಿದೋಗೈತೆ. ತಗೊಂಡು ಮತ್ತು ಆಂಟಿ ನಾನು ಇಬ್ಬರೂ ಒಂದು ದೇವಸ್ಥಾನ ಫಂಕ್ಷನ್ ಇದೆ, ಇಬ್ಬರೂ ಒಂದೇ ಥರ ಸೀರೆ ಹಾಕಬೇಕು ಅಂತ ಅಂದ್ಬಿಟ್ಟು ಇವತ್ತು ತಗೊಬರೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ಬ್ಲೌಸ್ ಹೊಲ್ಸೋಷ್ಟು ಟೈಮ್ ಇಲ್ಲ. ರೆಡಿ ಬ್ಲೌಸ್ ತೊಗೊಂಡು ಹಾಗೆ ಮ್ಯಾಚಿಂಗ್ ಆಗೋದು ಯಾವುದಾದ್ರು ಬ್ಲೌಸ್ ತೊಗೊಂಡು ಹಾಗೆ ಸ್ಟಿಚ್ ಮಾಡಿಸ್ಕೊಳ್ಳೋಣ. ಆ ಕಾರಣ ಇವತ್ತು ಒಂದೇ ಥರ ಸ್ಯಾರಿನ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ಸೊ ಬನ್ನಿ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಈ ಬ್ಲಾಗ್ ನಿಮಗೆ ಒಂಚೂರು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಸ್ಕಿಪ್ ಮಾಡ್ದೇ ಕೊನೆವರೆಗೂ ವಿಡಿಯೋನ ನೋಡಿ.
ಎಲ್ಲ ತಿಂದು ತಿಂಡಿ ಹಿಂಗೆ ಗೋಡ್ರಲ್ಲ.
ಈ ಕುಕ್ಕರ್ ಮುಚ್ಚಳ ತೆಗಿತೀನಿ, ತಿಂದ್ರಂತೆ
ನೀ ತಿಂಡಿ ತಿಂದ್ರೆ ಕೈ ತಕ ಬಂದು ತಿಂಡಿ ತಿಂಡಿ
ಯಾರೂ ತಿಂದಿಲ್ಲ. ಪಲಾವ್ ಈ ಥರ ಉದ್ದುದ್ರಾಗಿರೋಕ್ಕಿಂತ ಒಂಥರ ಮೆತ್ತಗಿದ್ರೆ ಚಂದ ನನಗೆ.
ನಮ್ಮನದು ಫುಲ್ ಓದೋದ್ರಾಗಿತ್ತು.
ಮೆತ್ತಗಿರಬೇಕು, ಸಾಫ್ಟಾಗಿ.
ಇನ್ನು ಹೇಳ್ದಂಗೆ ಒಂದು ಇದು ಇಲ್ಲ. ಸೂಪರ್, ನಿಜ ಚೆನ್ನಾಗೈತೆ.
ನಿಜ
ನಮ್ಮನದು ಹಿಂಗೆ ಇತ್ತು ನೆನ್ನೆ, ಆದರೂ ಹುಡಿಯಾಗಿ ತಿತ್ಕೋ.
ಅಕ್ಕಿನ ಚೆನ್ನಾಗಿ ನೆನೆಸ್ಬಿಟ್ರೆ ಚೆನ್ನಾಗಿ ಅಂದರೆ ಒಂದು ಐದು ನಿಮಿಷ ನೆನೆಸ್ಬೇಕು.
ಹ್ಞೂ
ನೆನೆಸಿದ್ರೆ ಈ ಥರ ಉಡುಡಿ ಅಂಥರ ಅನಿಸುತ್ತೆ, ಆದರೆ ಸಾಫ್ಟಾಗಿರುತ್ತೆ ಅನ್ನ.
ಹ್ಞೂ ಚೆನ್ನಾಗೈತೆ.
ಮೊಸರಿದ್ರೆ ಸೂಪರ್ ಆಗೋದು.
ಹ್ಞೂ ಮೊಸರು ಗೊಜ್ಜ ಇರಿನು ಚೆನ್ನಾಗಿರೋದು.
ಹ್ಞೂ ಆಂಟಿ ಎತ್ತಿಡಿ ಹಂಗೆ
ಹೋಗ್ಬಿಡು ಪಾಪ, ಹೋಗಿ ಮೊಸರು ಗೊಜ್ಜು ಮಾಡು, ನಾನು ಅಲ್ದವ್ರು ತಿನ್ನಕ್ಕಲ್ಲ.
ಅಲ್ವಾ?
ಹ್ಞೂ ಗೊತ್ತಿಲ್ಲ ನಿಂಗೆ ಶಾಂತಾಗ ತಿಂಡಿ ಬರ್ತಾಳೆ ಮೊಸರು ಗೊಜ್ಜು ಮಾಡೋಣ ಅಂತ
ಆಂಟಿ ಸೊ ಮರ್ತೇ ಬಿಟ್ನಲ್ಲ, ತೆಗ್ದಿಡೀತಿ.
ತೆಗ್ದಿಟ್ಟೆ.
ರೆಡಿ ಆಗಿದ್ದೀವಿ, ಆಂಟಿನೂ ಕೂಡ ರೆಡಿ ಆಗಿದ್ದಾರೆ. ಅಲ್ಲಿಗೆ ಹೋಗ್ಬಿಟ್ಟು ಕರ್ಕೊಂಡು ಹೊರಡ್ತೀವಿ ಚಂದ್ರಪಟ್ಟಣಕ್ಕೆ. ಏನೋ ನೋಡ್ಕೊತಾರ ಅಂತ ಆಂಟಿ ಎ ಟಿ ಎಮ್ಗೆ ಬಂದಿದ್ದೀವಿ ದುಡ್ಡು ತಗೋಣ ಅಂತ ಅಂದ್ಬಿಟ್ಟು ಆಂಟಿ.
ನಾನು ನೋಡ್ಕೊಂಡೆ ಎ ಟಿ ಎಮ್ಮಲ್ಲಿ ಅಂದ.
ನೋಡ್ಕೊತಾ ಇದ್ದೀನಿ ನಾನು ನಂಬರ. ಮನೆಯಲ್ಲಿ ಹೊಡಿತಾಳೆ ನಂಬರ ಫ್ರೆಂಡ್ಸ್ ಸಂಜು. ಯಾಕೆ ಬತ್ತಲ್ಲ ಇಲ್ಲ, ಕುಯ್ಕೋ ಕುಯ್ಕೋ ಅಂತದೆ.
ಬಸ್
ದುಡ್ಡು ಬತ್ತಾಗ ಮತ್ತೆ ಹಾಕಿದ್ಯಲ್ಲ ಯಾಕೆ?
ತಗೊಳ್ಳಿಲ್ವಾ? ಸುಮ್ಮನೆ
ದುಡ್ಡು ತಗೊಳಕಲ್ವಾ? ನಮ್ಮ ಹತ್ತು ವರ್ಷ ತಾತೇನು ಅಂತದೆ.
ಸಾಕು, ಇವತ್ತಿನ ಖರ್ಚಿಗೆ ಆಯ್ತು.
ಹ್ಞೂ
ಆಂಟಿಗೆ ಹೋಗ್ಬಿಡ ತಗೊಳಕ್.
ಯಾಕೋ ಇವ್ರ ಅಂಗಡಿಗೆ ಬರ್ತಾ ಇರ್ಬೇಕು ಅಂತೈತೆ. ಹಿಂಗ ಅಂಗಡಿ ನೋಡು.
ಇದನ್ನಲ್ಲ
ಓ ನೀನು ಒತ್ತು ತಾಳಿ.
ಯಾರಿಗೆ
ನಮಗೆ
ನೋಡಿ ಸುಮ್ಮನೆ ಯಾವ್ದು ಬೇಕು?
ಈ ಥರ ಎಲ್ಲ
ನಮ್ಮ ಅಂಗಡಿಯವರೇ ಒಂದು ಇನ್ನೂರು ಜನ ಅವ್ರೇನೋ ಕಂಡ್ರೆ ನಿಮ್ಮ ಫಾಲೋವರ್ಸು.
ಹಾಂ, ಈಗಿಲ್ಲ
ಬೇಡವಾ?
ಮಾಡಿಸಿ.
ಹಾಂ, ಈಗ ಎಷ್ಟು ಬರ್ತಾ ಇದೆ ಅದು?
ಇವರೇ ಮಾಡ್ತಾರೆ.
ಇನ್ನೂ ಇನ್ನೂ ಜಾಸ್ತಿ ಆಗ್ಬೇಕಾ? ಅಲ್ಲ, ಇನ್ನೂ ನಿಮ್ಮ
ಹೇಗಿದೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ ಫ್ರೆಂಡ್ಸ್, ಚೆನ್ನಾಗಿದೆಯಾ ಅಂತ.
ತೆಗ್ದಿಲ್ಲನಾ ವಿಡಿಯೋ ಮಾಡಲಿ ಅಂತ.
ಬೇಡ, ಹಾಕೊಳ್ಳಿ, ಆಮೇಲೆ ಮಾಡ್ಕೊತೀರಾ? ಹಾಕತ್ತೀರಾ? ಮನೆಗೆ ಹೋಗಿ ಹಾಕತ್ತೀರಾ?
ಇದು ಹೋಗೈತಿದೆ,
ಥ್ರೆಡ್ ಹೋಗಿದೆಯಾ?
ಥ್ರೆಡ್ಡೇ ಹೋಯ್ತು.
ಒಂದು ನಿಮಿಷ, ನಾನು ಹಾಕ್ಕೊಡ್ತೀನಿ. ಚೆನ್ನಾಗಿ ಕಾಣ್ತದೆ. ಹಂಗೆ ಇಟ್ಕೊಳ್ಳಿ, ಇಟ್ಕೊಳ್ಳಿ. ಚೆನ್ನಾಗಿ ಕಾಣಿಸ್ತದೆ. ಹಾಂ, ಹೇಳಿ.
ಗುಡೀಲಿ
ಚೆನ್ನಾಗಿ
ಹಾಂ, ನಿಮ್ಮ ಫೇಸಿಗೆ ಎಲ್ಲ ಚೆನ್ನಾಗಿ ಕಾಣುತ್ತೆ. ಹಾಂ,
ಚೆನ್ನಾಯ್ತಾ?
ಆ ಡ್ರೆಸ್ಸಿಗೆ ಮ್ಯಾಚ್ ಐತೆ ಐತೆ.
ಎಲ್ಲ ಕಲರ್ ತಗೊಂಡೋಗ್ಬಿಡೋದ, ಡ್ರೆಸ್ಸಿಗೆ ಮ್ಯಾಚ್ ಆಗುತ್ತೆ.
ಸುಮ್ಮನೆ ಪ್ಯಾಕ್ನೇ ತಗೊಬಿಡೋದ ಪೂರ್ತಿ.
ತಗೋಬಿಡಿ. ಏನೊಂದು
ಕೊಡಿ ಇನ್ನೊಂದು ಗ್ರೀನ್ ಮತ್ತೆ ವೈಟ್ ಕೊಡಿ.
ಅವರು ಪ್ರಮೋಷನಿಗೆ ದುಡ್ಡು ಕೊಟ್ಟಿಲ್ಲ, ಇದು ಬಾಕ್ಸೆ ಕೊಟ್ಟಾರೆ ಅನ್ನೋಣ.
ಆಂಟಿ ದೇವ್ರು, ನೀನು ದೇವ್ರು.
ಆಮೇಲೆ ಎಲ್ಲ ಬಂದ್ಬಿಡ್ತಾರೆ, ನಾವು ಪ್ರಮೋಷನ್ ಮಾಡ್ತೀವಿ ಅಂತ.
ನಮ್ ಚನ್ನಪಟ್ಟಣದವ್ರು ಅವರೇ, ಸುತ್ತಮುತ್ತ ಹಳ್ಳಿಯವ್ರು ಜಾಸ್ತಿ.
ಏನು?
ಹುಡುಗಿರು ನನಗೆ ಹೊಸಿ ಜನ ಕಾಲ್ ಮಾಡಲ್ಲ, ಅಣ್ಣ ಒಕ್ಕ ಯಾವೂರವ್ರು ಅಂತ.
ಹೌದಾ? ವೈಟ್ ಬೇಡ.
ವೈಟು ಬೇಗ ಡಲ್ ಆಗುತ್ತೆ.
ಹ್ಞೂ
ಈ ಮೆರೂನ್ ಹಾಕಿ ನನ್ನ ಪ್ರಕಾರ.
ಗ್ರೀನ್ ಕೊಡಿ ಅದು.
ನಮ್ಮ ದುಡ್ಡು ನಮ್ಮ ಕಾಸು.
ನಾನು ನಿಮ್ಮಂಗೆ ನಾಚ್ಕೊಳ್ಳೋದೆ,
ಹ್ಞೂ
ಹ್ಞೂ
ಅಂಗಡಿ ಮಾಡಾದ್ಮೇಲೆ ಎಲ್ಲ ಹೊಂಟೆ ಹೋಯ್ತು.
ನಾವು ನಾಚ್ಕೊಳ್ಳಲ್ಲ, ನಾವು ಇರೋದು ಹೇಳ್ತೀವಿ.
ಗ್ರೀನ್ ಚೆನ್ನಾಗಿದೆ, ಮೆರೂನ್ ಚೆನ್ನಾಗಿದೆ.
ಮೆರೂನ್ ಚೆನ್ನಾಗಿ, ಮೆರೂನ್ ಇದೊಂದು ಸರಿ ನೋಡಂಟಿ, ಇದು ಕರೆಕ್ಟಾಗಿ ಅದು ತೆಗೀರಿ.
ಇದು ಚೆನ್ನಾಗಿ ಕಾಣಿಸ್ತೈತೆ, ಈಗ ಇರೋದೇ ಚೆನ್ನಾಗಿ ಕಾಣಿಸ್ತೈತೆ.
ಇದು ಆಂಟಿ ಕರೆಕ್ಟಾಗಿ ನೋಡಿಲ್ಲ, ಇವಾಗ ಹಾಕಿ ಇದನ್ನು, ಇವಾಗ ತೋರಿಸು.
ಇದು ಚೆನ್ನಾಗೈತೆ,
ಇದು ಚೆನ್ನಾಯ್ತಾ?
ಚೆನ್ನಾಗೈತೆ.
ಮೆರೂನು ಮೂರ್ನಾಲ್ಕು ಕಲರ್ ತರ ಕಾಣುತ್ತೆ.
ನಿನ್ನವೇ ನಾಲ್ಕೈದು ಅವಲ್ಲ, ಬಿಚ್ಚಿ ಬಿಡ್ಕರೆ ಅದನ್ನು ಹಾಕೋಬೋದು.
ಬೇಗ ಹಿಂಗ್ ನೋಡಿದ್ರೆ ಬ್ಲ್ಯಾಕ್ ತರ ಕಾಣುತ್ತೆ, ಆಮೇಲೆ ರೆಡ್ ತರ ಕಾಣುತ್ತೆ, ಹಿಂಗೆ ಅಲ್ಲ ಮೆರೂನು ಬೇರೆ ಬೇರೆ ಕಲರ್ ತರ ಕಾಣುತ್ತೆ.
ಮರೂನು ಅಲ್ಲ, ಗ್ರೀನು. ಹಾಂ ಹಾಂ ಇರ್ಲಿ ಬಿಡು. ಹ್ಞೂ ನಾನೇನು ಮೂಗ್ಬಟ್ಟು ತೊಗೊಳ್ಳೋ ಪ್ಲ್ಯಾನಲ್ಲಿ ಇರಲಿಲ್ಲ, ಆಂಟಿಗೆ ಕೊಡಿಸ್ಬೇಕು ಅಂತ ಹೋಗಿದ್ದು. ಸೊ ನನಗೆ ಇಷ್ಟ ಆಯಿತು, ಹಾಗಾಗಿ ತೊಗೊಂಡೆ. ಇವಾಗ ಸೀರೆ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ನಮ್ಮ ಚಂದ್ರಾಪಟ್ಟಣದಲ್ಲೇ ಸಂಗೀತ ಶಾಪಿಂಗ್ ಮಾಲ್ಗೆ ಹೋಗ್ತಾ ಇದ್ದೀವಿ. ಈ ಬಟ್ಟೆ ಅಂಗಡಿಗಳಲ್ಲಿ ಜಾಸ್ತಿ ವಿಡಿಯೋ ಮಾಡೋಕ್ಕೆ ಬಿಡಲ್ಲ, ಹಾಗಾಗಿ ನಾನು ಜಾಸ್ತಿ ವಿಡಿಯೋ ತಗೊಳ್ಳಿಲ್ಲ. ಸೀರೆ ಎಲ್ಲ ತಗೊಂಡು ಹೋಗ್ತಾ ಇದೀವಿ ಫ್ರೆಂಡ್ಸ್. ಮನೆಗೆ ಹೋಗ್ಬಿಟ್ಟು ತೋರಿಸ್ತೀವಿ ಸೀರೆ ಯಾವುದು ಅಂತ ಅಂದ್ಬಿಟ್ಟು.
ಉಟ್ಕೊಂಡ್ಮೇಲೆ ತೋರಿಸ್ತೀವಿ ಫ್ರೆಂಡ್ಸ್, ಉಟ್ಕೊಂಡ್ಮೇಲೆ ನೋಡಿ. ಎಲ್ಲಿ ನಮ್ಮ ಅಕ್ಕ ಹುಳಾಡ್ತಾಳಲ್ಲ, ಇವಳು ಹುಳಾಡ್ತಾಳೆ. ಬೀರ್ಗಿದ್ದ
ಸ್ಲಿಪ್ಪರ್ ಕೆಳಗಡೆ ಬಿಡಬೇಕು.
ಇಲ್ಲ ಇಕ್ಕೆ ಬಲ್ಲಿ ಅಂದ್ರು ಬಾ.
ಇದು ಅದಕ್ಕೆ ಈ ಥರದಲ್ಲಿ ಸಿಗುತ್ತೆ.
ಇಂಥವು ನಾನು ಇಕ್ಕೆತಾರ
ಹೋಲ್ ಹಾಕ್ಸ್ಕೋಬೇಕು ಅದಕ್ಕೆ, ಸ್ಲೀವ್ಸ್ ಹಾಕ್ಸ್ಕೋಬೇಕು.
ಅಯ್ಯೋ ಈಗ ಹಾಕ್ಕೊಡಕ್ಕಲ್ಲ, ಐವತ್ತು ಹಾಕೋಬೇಕು.
ಅದಕ್ಕೆ ಈ
ಅದರದೆಲ್ಲ ಬೇಡ.
ಆ ಥರದವು ಬೇಡ, ಮಾಮೂಲಿ ಇಲ್ವಾ
ಥರದಲ್ಲಿ ಸಿಗೋದು ಮಾಮೂಲಲ್ಲಿಲ್ಲ,
ನೋಡಿ ಹುಡ್ಕಿರ್ತವೆ. ಇಷ್ಟೇ ಇರೋದು.
ಗೋಲ್ಡಲ್ಲಿಲ್ಲ.
ಇದು ತೆಗೀರಿ, ಮೇಲ್ಗಡೆ ಚೆನ್ನಾಗೈತೆ ನೋಡಿ. ಹಾಂ, ಅದರಲ್ಲಿ ಸ್ಲೀವ್ ಬೇಕಿತ್ತು.
ಇದು
ನೀವು ನೀವೇ ಕೊಡ್ತೀರ, ನಾವು ಹಾಕ್ಸ್ಕೊಳ್ಳೋದಾದ್ರೆ.
ಈ ಥರದಲ್ಲಿ ಸಿಗುತ್ತೆ ಸ್ಲೀವ್ಸ್ ಇರೋದು.
ಹಾಫ್ ಸ್ಲೀವ್ ನಂಗೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ.
ಸ್ಲೀವ್ಸ್ ಇರೋದ್ರಲ್ಲಿ ಗೋಲ್ಡಲ್ಲಿಲ್ಲ.
ನೀವು ಆಫಾ ಆಫಾ ಅಷ್ಟೇ.
ಸ್ಲೀವ್ಸ್ ಹಾಕ್ಸ್ಕೋಬೇಕು. ಇವತ್ತು ನೋಡಿದರೆ ಸ್ಲೀವ್ಸ್ ಹಾಕ್ಸ್ಕೋಬೇಕು ಅದಕ್ಕೆ.
ತಂದು ಮಾಡ್ಕೊಂಡ್ರೆ ನೀವು ಬನೀನು ಏನು ಚೆನ್ನಾಗಿಲ್ಲ.
ಗೋಲ್ಡ್
ಹಾಂ, ಬನೀನು ಅಲ್ಲಿ ತೋಳ ಪೂರ್ತಿನಾರು ಒಂದಾರು
ಅಯ್ಯ, ಎಲ್ಲರೂ ಚಂದ್ರಪಟ್ಟಣದಲ್ಲಿ ಯಾರು ಇಕ್ಕೆತಾರ?
ಇಕ್ಕೇಳಾರು ಇಕ್ಕೆತಾರೆ ಶಕಿಗೆ.
ಸ್ಲೀವ್ಸ್ ಇರೋದಿಲ್ಲ.
ಬಾಡಿ ಗಾಡಿ ಇಕ್ಕೆತಾರಲ್ಲ ಹಂಗೆ ಹಿಂಗೆ.
ಗೋಲ್ಡನ್ ಬೇರೆ ಯಾಕಂದರೆ
ಇದು ಒಂದು ಚೆನ್ನಾಗಿಲ್ಲ
ಇದು ಚೆನ್ನಾಗಿದೆ, ಇದು ಮ್ಯಾಚ್ ಆಯ್ತಿತ್ತು ಇದು. ಬಟ್ ಈ ಉದ್ದಾಗಿದ್ರೆ ಚೆನ್ನಾಗಿರೋದು.
ಅದೇ.
ನಮ್ಮ ಸ್ಯಾರಿಗೆ ಮ್ಯಾಚ್ ಆಗೋದು ಇದು.
ಇಷ್ಟೇಯಾ? ಇನ್ನೆಲ್ಲೂ ಸಿಗಲ್ವಲ್ಲಿ?
ಮತ್ತೆ ಇದು ಇನ್ನೊಂದು ಫಿಫ್ಟೀನ್ ಡೇಸ್ ಬರುತ್ತೆ.
ಅಯ್ಯೋ, ಇವತ್ತು
ಅಲ್ಲ, ಇಲ್ಲಿ ಬತ್ತತ ಎಷ್ಟೊತ್ತಿಗೆ?
ನಮ್ಮ ಬರುತ್ತೆ ಬರುತ್ತೆ ಹದಿನೈದು ದಿವಸ.
ಅಯ್ಯೋ, ನಮ್ಗೆ ಇವತ್ತು ಬೇಕು ಮಧ್ಯಾಹ್ನದ ಹೊತ್ತಿಗೆ. ಇನ್ನು ಹದಿನೈದು ಗಂಟೆ ನಾವು ಕೆಣ್ಕೊಂಡು ಹಿಂದಕ್ಕೆ ಹಾಕ್ಬೇಕಾಗೈತಿ.
ಅವ್ರು ಏನು
ಗೋಲ್ಡ್ ಅದೇ ಈ ಥರದೆಲ್ಲ ಇದೆ, ಈ ಥರ ರೆಡಿಮೇಡ್
ಅದೇ ಅಪ್ಪ. ಬೇಡ ಬಾರ, ಎಲ್ಲರೂ ಬೇರೆ ತ ನೋಡೋಣ. ತಮ್ಮಯ್ಯ ನಮ್ಮ ಅಕ್ಕ ಬರ್ತಾಳೆ ಅಂತ ತರಿಸಿಟ್ಟಿಲ್ಲ. ಫೋನ್ ಮಾಡಿದೆ, ನೀವು ಫೋನ್ ಎತ್ತಲ್ಲ. ಬ್ಲೌಸ್ ಅವ ಅಂತ ಕೇಳಕ್ಕೆ.
ನಿಜ ಮಾಡ್ಕೊಂಡಾರ ನಡಿಯಡಿ ಸುಮ್ಮನೆ.
ಇದು.
ಇಲ್ಲ.
ಇವಾಗಲೇ ಹೊಲ್ಸ್ಕೊಂಡು ಹೋಗ್ಬೇಕು ಅಂತ. ನಮ್ಮ ಅರ್ಜೆಂಟ್ ಟೈಲರ್ ಯಾರಾದರೂ ಇದ್ರೆ ಏಳು ತಕ್ಕೆ ಹಾಕಿ ಪ್ರಮೋಷನ್ ಮಾಡ್ತಾಯಿನಿ.
ಯಾರು ಹೊಲ್ದಾರು?
ಸೀರೆ ಎಲ್ಲ ತಗೊಂಡು ಸೊ ಬ್ಲೌಸ್ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಒಂದು ಬೇರೆ ಅಂಗಡಿಗೆ ಹೋದೋ ನಮ್ಮ ಚಂದ್ರಾಯಪಟ್ಟಣದಲ್ಲೇ. ಅಲ್ಲಿ ಯಾವ ಬ್ಲೌಸನ್ನು ನನಗೆ ಅಷ್ಟು ಇಷ್ಟ ಆಗಲಿಲ್ಲ, ಎಲ್ಲ ಹಾಫ್ ಸ್ಲೀವು ಮತ್ತು ಸೀರೆಗೆ ಮ್ಯಾಚ್ ಆಗೋಂಥ ಬ್ಲೌಸ್ ಯಾವೂ ಇರಲಿಲ್ಲ. ಹಾಗಾಗಿ ಬೇಡ ಅಂತ ಅಂದ್ಬಿಟ್ಟು ಯಾವುದಾದ್ರೂ ಮನೇಲಿರೋದನ್ನೇ ಮ್ಯಾಚ್ ಮಾಡಿಕೊಂಡು ಉಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮನೆಗೆ ಬರ್ತಾ ಇದ್ದು. ಅಷ್ಟರಲ್ಲಿ ಸೀರೆ ಕಂಠ ಜಿಗ್ಜಾಗ್ ಮಾಡ್ಸೋಣ ಅಂತ ಅಂದ್ಬಿಟ್ಟು ಇಲ್ಲೇ ಆನ್ the way ಬರಬೇಕಾದ್ರೆ ನಮ್ಮ ಅತ್ತಿಗೆ ಮನೆಗೆ ಹೋದ್ವಿ. ಸೊ ಕಂಠ ಹೊಲ್ಕೊಡು ಅಂತ ಅಂದ್ಬಿಟ್ಟು ಅವಳು ಬಿಡಿ ನಾಲ್ಕು ಗಂಟೆ ಅಷ್ಟರಲ್ಲಿ ಹೊಲ್ದು ಕೊಡ್ತೀನಿ, ಆದರೆ ಕೊಟ್ಬಿಟ್ಟು ಹೋಗಿ ಅಂತ ಅಂದ್ಲು. ಹಾಗಾಗಿ ಇವಾಗ ಅಳತೆ ತಗೋತಾ ಇದ್ದಾಳೆ ಹೊಲ್ಕೊಡೋದಕ್ಕೆ. ಸೊ ಅರ್ಜೆಂಟ್ ಟೈಲರು, ನಮ್ಗೆ ಎಷ್ಟು ಅರ್ಜೆಂಟ್ ಇದ್ರೂ ಹೊಲ್ದು ಕೊಡ್ತಾಳೆ. ಸೊ ಆ ಥರ ಏನಿಲ್ಲ, ಕೊಡಲ್ಲ ಹಂಗೆ ಹಿಂಗೆ ಅಂತ ಏನು ಹೇಳಲ್ಲ.
ಸಣ್ಣ
ನಮ್ಮ ಡ್ಯಾಡಿಯವರು. ಡ್ಯಾಡಿ ಕೊಡಿ ಡ್ಯಾಡಿ ಕೊಬ್ಬರಿ ಕೊಟ್ಟಿದ್ದೀರಿ ಇಲ್ಲ ಆಯ್ತಾ?
ಕೊಟ್ಟಿದ್ದೆ.
ಒಂದೆರಡು ಐಸ್ ಕ್ರೀಮ್ ಕೊಡಿ.
ಕಣ್ ಕಾ ಫೋನ್ ಕಾಣಿಸ್ತಾ ಇಲ್ಲ ಮಮ್ಮಿ.
ಹಾಂ ಬಿಡಿ ಬಿಡಿ, ಬ್ಯಾ ಬೇಡ ಮನೇಲೆ ಐಸ್ ಕ್ರೀಮ್.
ಹಾಂ,
ಹ್ಞೂ ಎಷ್ಟು? ಟೆನ್ ರುಪೀಸಾ?
ಹ್ಞೂ
ಹ್ಞೂ ತೊಳಿ
ಮೂವತ್ತಾ?
ಹತ್ತು.
ಹದಿನೈದು.
ನೋಡ್ಯಾ, ಎರಡು ಹದಿನೈದು ಹತ್ತು ಹತ್ತು.
ಎಷ್ಟು ಅರವತ್ತೈದು ರೂಪಾಯಿ ಹಾಕೊಂಡಿದ್ದೀರಾ? ಮನೆ ಕೆಲಸ ಏನು ಮಾಡೋಗಿರಲಿಲ್ಲ, ಬಂದು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬೇಗನೆ ಹೋಗಿದ್ದು ಚಂದ್ರಾಯಪಟ್ಟಣಕ್ಕೆ. ಹಾಗಾಗಿ ಇವಾಗ ಎಲ್ಲ ಒರೆಸ್ಬಿಟ್ಟು ಆಚೆ ಕಡೆ ತೊಳಿತಾ ಇದ್ದೀನಿ. ಅಷ್ಟರಲ್ಲಿ ಆಂಟಿ ಬೆಳಗ್ಗೆನೆ ಮುಗಿಸಿದ್ರು ಕೆಲಸ ಎಲ್ಲ ಮುಗಿಸ್ಬಿಟ್ಟೆ ಅವರು ಚಂದ್ರಾಯಪಟ್ಟಣಕ್ಕೆ ಬಂದಿದ್ದು, ನಾನೇನು ಮಾಡಿರಲಿಲ್ಲ.
ನಾವು ಎಲ್ಲಿ ಇನ್ಯಾವ
ಸೊ ಆಂಟಿ ಕೆಲಸ ಎಲ್ಲ ಮುಗಿಸೋಗಿದ್ದಲ್ವ, ಬೇಗನೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಇವಾಗ ಬಂದರು, ಏನು ಮಾಡ್ತಾ ಇದೆಯಾ ಅಂತ ಅಂದ್ಬಿಟ್ಟು.
ಹಾಂ, ಏನು ಮಾಡ್ಬೇಕು?
ಈಗಲಾ
ಹ್ಞೂ, ಇದು ಅರ್ಶಿನ ಮುಗೀತಾ?
ಹ್ಞೂ,
ಅದು ತೊಗ್ದೇಶಿ
ಇದೊಂದು ತೊಂದರೆ.
ಅಯ್ಯೋ, ಅದು ಕುಡ್ದಿದ್ರೆ ಅವತ್ತ ಕುಡ್ದಾಗ ನಿಮ್ಮ ಅತ್ತಿಗೆಯಾರ ಕೊಡಿ ಕುಡ್ದವ್ರೆ.
ಇವಾಗ ಕೆಲಸ ಎಲ್ಲ ಮುಗೀತು. ಆಚೆ ಒಂದು ಪುಟ್ಟದಾಗಿ ರಂಗೋಲಿನ ಹಾಕಿದೆ.
ನೋಡಿ ಫ್ರೆಂಡ್ಸ್, ಸಂಜು ದೇವಿ ದೇವಸ್ಥಾನ ಕೆನ್ಕೊಂಡೈತೆ, ರೆಡಿ ಮಾಡ್ಕೊಂಡ್ ಕರ್ಕೊ ಹೋಯ್ತೀನಿ. ನಾನೇ ರೆಡಿ ಮಾಡಿರೋದು ಹಿಂಗೆ.
ಓಹೋ, ನಾನು ಆಂಟಿ ರೆಡಿ ಮಾಡಿರೋದು. ಆಂಟಿ ಏನಂದ್ರಿ
ಏ ನಾನಿಲ್ಲ ಫ್ರೆಂಡ್ಸ್, ನಾನೇ ರೆಡಿ ಮಾಡಿದೆ. ಬೇಗ ಬರಂಟಿ, ನಾನು ರೆಡಿ ಮಾಡಿವಿ ಅಂದ್ಲ. ನೋಡಿ ಫ್ರೆಂಡ್ಸ್, ಯಾರಿಗಾರ ರೆಡಿ ಮಾಡಬೇಕು ಅಂದ್ರೆ ನಾನೇ ಬರ್ತೀನಿ ಆಯ್ತಾ.
ನಡ್ರಿ. ಬ್ಲೌಸಲ್ಲಿ ಇಸ್ಕೊಂಡು ಬಂದು ಇವಾಗ ರೆಡಿ ಆಗಿದ್ದೀವಿ. ಟೈಮ್ ಆಗಿದೆ, ತುಂಬ ಟೈಮ್ ಆಗಿತ್ತು. ಇನ್ನೊಂದು ಬೇಜಾರು ವಿಷಯ ಏನು ಅಂತ ಅಂದರೆ ಆಂಟಿ ಬ್ಲೌಸು ಸ್ಟಿಚ್ ಆಗಲಿಲ್ಲ. ಯಾಕೆ ಅಂತಂದರೆ ನಂದು ಬ್ಲೌಸ್ ಸ್ಟಿಚ್ ಮಾಡಿಬಿಟ್ಟು ಆಂಟಿ ಬ್ಲೌಸ್ನ ಸ್ಟಿಚ್ ಮಾಡ್ತಾ ಇಲ್ಲಂತೆ, ಅಷ್ಟರಲ್ಲಿ ಕರೆಂಟ್ ಹೊಂಟೋಯ್ತಂತೆ, ಹಾಗಾಗಿ ಆಗಲಿಲ್ಲ. ಒಂದು ಹಾಫ್ ಆನ್ ಅವರ್ ಟೈಮ್ ಕೊಡಿ ಹೊಲ್ದು ಕೊಡ್ತೀನಿ ಅಂತ ಅಂದ್ಲು. ಬೇಡ, ಟೈಮ್ ಆಗಿದೆ. ಆಗಲೇ ದೇವರೆಲ್ಲ ಹೊಂಡಿಸ್ಬಿಟ್ಟಿದ್ರು ನಾವು ಬರೋ ಅಷ್ಟರಲ್ಲಿ. ಫೋನ್ ಮಾಡಿದ್ರು ಆಂಟಿಗೆ, ದೇವರೆಲ್ಲ ಹೊಂಡಿಸಿದ್ರೆ ಬನ್ನಿ ಅಂತ ಅಂದ್ಬಿಟ್ಟು. ಹಾಗಾಗಿ ಬೇಡ, ಟೈಮ್ ಆಗುತ್ತೆ, ಯಾವುದೋ ಒಂದು ಬ್ಲೌಸ್ ಹಾಕೋತೀನಿ ಅಂತ ಅಂದ್ಬಿಟ್ಟು ಹಾಗೇನೆ ಬಂದರು.
ದೇವ್ರ ಅಲ್ಲಿ ಮುಂದೆ ಇದ್ ಮಾಡ್ತದ್ರಲ್ಲ, ಅವಾಗ ಮಾಡ್ಬೇಕಿತ್ತು, ಚೆನ್ನಾಗಿತ್ತು ವಾಲಿಸ್ತದ್ರಲ್ಲ.
ಮುಂದಕ್ಕೆ ಹೋಗಿ ಮಾಡಿರಂಗ್ ಬಿಡಿ
ದೀಪ
ಹೋಗಿಸ್ಬಾರ್ದೇನಕ್ಕ ಆಂಟಿ?
ಇನ್ನೇನು ಹಿಂಗೆ ಬಿಡುತ್ತೀಯ? ನಗಾಡಿದ್ರೆ ಚೆನ್ನಾಗ್ ಬತ್ತಿಲ್ಲ.
ಓಕೆ,
ನಂಗೆ ಕರ್ರಗ್ ಬತ್ತೇನಿ ಇವತ್ತು.
ಬೆಳಗ್ಗೆ ಬರ್ತದ್ರಿ ಇವಾಗ
ಹ್ಮ್
ಆಂಟಿ.
ಹ್ಮ್.
ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ಮನೆಗೆ ಬಂದು ಆಂಟಿನೂ ಕೂಡ ಹೋದರು. ಸೊ ಇಷ್ಟನ್ನು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಒಂಚೂರಾದ್ರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. Thank you.